Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನು ಅರಿವಿ ತೊಳೆದೇರಿಪ್ಪ ಬೆಳಿಗ್ಗೆ ಹೇಳೋದ್ರಾಗ ಇವತ್ತು ಚಹಾ ಕುಡ್ದೈಕಿನ ಅರಿವಿ ಭಾಳ ಇದ್ದು ರೀ. ಮೇಲೆ ಹಾಕಿ ಬಂದೆ ನಮ್ಮ ಅವನಷ್ಟು ನಮ್ಮ ಇಲ್ಲಿ ದಾದಿ ಮನೋಷ್ಟ ಇಲ್ಲಿ ಹಾಕ್ತೀವಿ ರೀ. ಇಲ್ಲ ಅಂತಂದ್ರೆ ಅಮ್ಮ ಮಧ್ಯಾಹ್ನ ಆಗಾದ್ರಂಗೆ ಅರಿವಿ ತಂಬರಿ ಅರಿವಿ ತಂಬರಿ ಅಂತಾರೆ, ಒಣಗಿರಂಗಿಲ್ಲ ಬಿಟ್ರಂಗಿಲ್ಲ ಅವು. ಅದಕ್ಕೆ ಇಲ್ಲೇ ಹಾಕ್ಬಿಡ್ತೀವಿ ಅವರು. ಅಂದ್ರೆ ಇಲ್ಲೇ ಬಟ್ಟನ ತೆಗೆದು ಅವ್ರ ಮುಂದೆ ಹಾಕ್ಬಿಡ್ತಾವ್ರಿ ಇವನ್ನ. ಇಲ್ಲಿ ಅರ್ಶಿಯ ಬಂಡೆ ತೊಳ್ಯಾಕತ್ತ. ಏನಮ್ಮ ಆಂಟಿಯವ್ರು ಫೋನ್ ಹಚ್ಚಿದ್ರ ನಿವೇದಿತಾ ಮೇಡಮ್ ಅವರು? ಹಚ್ಚೇ ಹಚ್ತಾರೆ. ಒಬ್ರು ಯಾರೋ ಕಮೆಂಟ್ ಮಾಡಿರಲ್ರಿ, ಏನು ಅವ್ರ ಸುದ್ದಿನೇ ಇಲ್ಲಲ್ಲ ಅಂತೇಳಂದು. ಅವ್ರು ಒಂದಿನ ಬಿಡಿದ್ರಾಗ ಒಂದಿನ ಹಚ್ಚೇ ಬಿಟ್ಟಿರ್ತಾರೆ. ಇಲ್ಲ ನಾವರ ಹಚ್ತೀವಿ ರೀ ಕಡಿಗ್ರಿ. ಅದು ಯಾವಾಗಾರ ಒಮ್ಮೆ ಹಚ್ಚೋರ್ದಾದ್ರೆ ಹೇಳ್ಕೊಬೋದು. ಇವ್ರು ಡೈಲಿ ರೀ ಒಟ್ಟು ಇರೋದ ರೀ ನಮ್ಮ ಮೇಡಮ್ ಅವ್ರದ್ದು ಫೋನ್ ರೀ. ಮಕ್ಕಳಂತ ಅಷ್ಟು ಪ್ರೀತಿ ಮಾಡ್ತಾರೆ ಅವ್ರು. ನಾಗಶ್ರೀ ಹೆಂಗೆ ಹಂಗೆ ನನಗೆ ಮಕ್ಳು ಅಂತಂತಾರೆ ಅವರು. ಖುಷಿ ಆಗತ್ತೆ ರೀ ಅವ್ರ ಮಾತು ಕೇಳಾಕನ ನನಗೆ ರೀ. ಆದ್ರೆ ಇವ್ರಿಬ್ರು ಜೋಡಿ ಜಾಸ್ತಿ ಮಾತ್ರಿ ಅವರು, ಅರ್ಶಿಯನ್ ಜೋಡಿ ಜಾಸ್ತಿ. ಬರ್ತಾರಂತನ ಈಗ ಬರಲ್ಲ ಅಂತ? ಹಾಂ, ಜನವರಿ ಒಳಗೆ ಬರ್ತಾರಂತ. ಹ್ಞೂ, ಬರ್ರಿ ಬರಲಿ.
ಇವಾಗಿಲ್ಲಿ ನಾನು ಕಿರಕ್ಸಲಿ ಪಲ್ಯ ಮಾಡತ್ತಿದ್ದೆ ರೀ. ನೋಡ್ಬೋದು ನೀವು, ಕಿರಕ್ಸಲಿ ಪಲ್ಯ ಮಾಡತ್ತೀನಿ. ಆಮೇಲೆ ಸಾರು ಇತ್ತು ರೀ, ಸ್ವಲ್ಪ ಇತ್ತು ಸಾರು, ಹಾಗಾಗಿ ಉಳ್ಳಾಗಡ್ಡಿ ಸಾರು ಮಾಡೀನಿ. ಅನ್ನ ಒಂದಿಲ್ಲ, ಅನ್ನ ಮಾಡಬೇಕು. ಇಲ್ಲಿ ಬದ್ನಿಕಾಯಿ ಪಲ್ಯ ಐತಿ, ಬಿಸಿ ಮಾಡಿಬಿಡ್ತೀನಿ ರೀ. ಇನ್ನು ಬದ್ನಿಕಾಯಿ ಪಲ್ಯ ಐತಿ, ಬಿಸಿ ಮಾಡಿ ಬೇರೆ ಬಟ್ಟಲ್ದೊಳಗೆ ತಕ್ಕೊಳ್ಳೋಣ ರೀ.
ಅಮ್ಮನೂ ಈಗ ಬಂದರು ಮೀನಕ್ಕೆ ಲೇಟಾಗಿ ಹೋಗಿದ್ರಿ ಅಮ್ಮ, ಒಂಬತ್ತು ಗಂಟೆಗೆ ಹೋಗಿದ್ರಿ ಅವ್ರು ಮೀನು ತೊಗೊಂಬರಾಕ. ಈಗ ಬಂದ್ರು ಎಲ್ಲ ಹಾಕಿಟ್ಟಿವ್ರಿ ಅವನ್ನ. ನಿನ್ನೆ ಮೀನದ್ರು ಅದೆಲ್ಲ ಸ್ವಚ್ಛ ಮಾಡಿಟ್ಟಿದ್ರಿ. ಅದು ಹಂಗೆ ನಾಲ್ಕು ದಿನಕ್ಕೊಮ್ಮೆ ತೊಳೆದ್ರೆ ಅದು ಇಲ್ಲ ಒಂದು ವಾರ ಆಗ್ಬಿಡ್ತಂದ್ರೆ ಫುಲ್ ಇದಾಗ್ಬಿಟ್ರೈತ್ರಿ. ಒಂದು ವಾರ ಆಗಿ ಹೋಗಿತ್ರಿ ಈಗ ತೊಳೆದು ತೊಳೆದಿಟ್ಟಿದ್ದೆ ನಿನ್ನೆ. ಹಾಗಾಗಿ ಮೀನು ಹಾಕಕ್ಕೆ ಚಲೋ ಅನ್ನಿಸ್ತು. ಇಟ್ಟಂಗಿ ಇಟ್ಟು ಹೋಗಿದ್ದೆ ನಾನು. ಕಾಲು ನೋವು ಕಾಲು ನೋವು ಹೋಗಿ ಇಲ್ಲ ನನಗೆ, ಇನ್ನೂ ಸ್ವಲ್ಪ ಇಟ್ಟಂಗಿ ಬಿದ್ದುಬಿಡೈತಿ ಅದು. ಇದ್ರೊಳಗೆ ಇಡನ್ರಿ ಕಾಯಿಲಿ ಅದು ಸ್ವಲ್ಪ ಕಾಸ್ಕೊಂಡೆ ಅಂದ್ರೆ ಏನೋ ಸಮಾಧಾನ ಅನ್ಸಾಕತೈತ್ರಿ. ಅಮ್ಮ ನೀರು ಹಾಕ್ಬೇಕ್ರಿ ಈಗ, ಸ್ನಾನ ಮಾಡ್ತಾರೆ ಅವ್ರು. ಆರೀಪ ನಿನ್ನೆ ಪ್ಯಾಂಟು ಮ್ಯಾಲಾಗತ್ತ ವಾಪಸ್ ಮಾಡಿಬಿಡು ಅಂತಂದು ಹೇಳ್ಯಾರ ಅನ್ ಅನ್ನೆಲ್ಲ ನಾನು ಪೂಜಾ ಸಿಸ್ಟ್ರ್ ಅವ್ರು. ಅದು ನಿನಗಲ್ಲ ಅಂತ ಮಾಡಿದ್ದು ಆಸಿಫ್ಗಂತದು. ನನಗೆ ಏನು ಅರ್ಧಂಬರ್ಧ ಓದಾಕ ಬರ್ತೈತಿ, ಅರ್ಧಂಬರ್ಧ ಓದಿ ಭಾಳ ಚೆನ್ನಾಗಿದ್ದೀನಿ ನೋಡ್ರಿ. ಆರೀಫನು ಬೇಕತ್ಲರಿ, ಭಾಳ ಚೆನ್ನಾಗಿ ತಗೋರ್ಬಾ ಅಂತೇಳಿ ಅಂದು. ಸಾರಿ ರೀಪ, ನಾನು ಆರೀಫಾಗ ಅಂತ ಅನ್ಕೊಂಡು ಹಂಗೆ ಇದು ಮಾಡಿದೆ ನಾನು. ಅಂದ್ರೆ ಆಕಿನೂ ಹಂಗಾರಿ, ನಾನು ಹೇಳಿ ಹೇಳಿ ಸಾಕಾಗತ್ತೆ ನಮ್ಮ ಆರೀಫ. ನಿಮ್ಮ ಪ್ಯಾಂಟ್ ಫುಲ್ಲು ಮ್ಯಾಗ ಏರ್ಸ್ಕೊಂಡ್ಬಿಡ್ತಾಳ್ರಿ ಆಕಿ. ಅಸಹ್ಯ ಕಾಣತ್ತೆ ಮಾ, ಹಂಗೆ ಏರ್ಸ್ಕೊಬೇಡ ಕೆಳಗೆ ಬಿಡು ಅಂತೀನಿ. ಹೋಗಮ್ಮ ತೋರ್ಸ್ಕೊಂತೀನಿ ನಾನು ಹಂಗೆ, ಅದಕ್ಕೆ ಹಂಗೆ ಇರ್ಲಿ ಬಿಡು, ಇಲ್ಲ ಅದನ್ನು ಬಿದ್ದಂಗೆ ಆಕೈತಂತ್ರಿ ಆಕಿಗೆ. ಹಂಗೆ ಮಾಡ್ತಾಳ್ರಿ. ಅದಕ್ಕೆ ಆರೀಫಾಗನ ಹೇಳೋದಿತ್ರೆ ಹಾಗಾಗಿ ಹಂಗನ ಆತ ಹಂಗನ ಆತ ಆರೀಫನ ಮ್ಯಾಗ ಹೋಗ್ಬಿಡ್ತದ. ನನಗೆ ತಲೆಯಾಗ ಆರೀಫಂದ ಇತ್ರಿ ಅದು. ಏನು ಮಾಡ್ದೆ, ಸಾರಿ ರೀಪ ಆಸಿಫ್ಗೆ ಅಂತ ಹೇಳಿದ್ನು. ಆಸಿಫ್ ನೋಡಿದ್ರಿಲ್ಲ ಅವು ಪ್ಯಾಂಟ್ ಹೆಂಗದವು ಏನು ತಾನ ರೀ. ರೊಕ್ಕ ಕೊಟ್ಟು ಆ ಥರ ಪ್ಯಾಂಟ್ ತೊಗೊಂಬರ್ತಾರೆ, ಪ್ಯಾಷನ್ ಅಂತ್ರಿ ಅವು. ಕಮೆಂಟ್ ಮಾಡಕತ್ತಾರ ಇರ್ವಲ್ದಾಕ್ರಿ ಹುಡ್ಗವಲ್ನಾಕ ತೊಗೊಂಬಂದ ಬಿಟ್ಟಾನ್ರಿ. ನಾವು ಬ್ಯಾಡ ಅಂದ್ರೆ ಕೇಳಲ್ಲ ರೀ ಅವನು. ನಮ್ಮ ಇವ್ರು ಬಂದ್ರಿ, ಹತ್ತಿ ಮುದ್ರ ಅಮ್ಮ ಬಂದ್ರಿ. ಚಾ ಕಡೆ ಗೋಪನ ಕಪ್ಪಿಗೆ ಬಂದ್ರಲ್ರಿ, ಗೋಪನ ಕಪ್ದಾಗಂತ ಇಲ್ಲಿ ಬಂದ್ರಿ ಅವರು. ಪಾಪ ಮಾಡಾಕತ್ತಾರಿಪ್ಪ, ಕೆಟ್ಟ ಅನ್ಸತೈತಿ ನನಗಂತೂ.
ನಮ್ಮ ಸಣ್ಣ ಮಾವರು ಅವರು ಕುಡಿಯ ಬಂದ್ಬಿಡ್ತಿದ್ರಲ್ರಿ, ಹಾಗಾಗಿ ಅವ್ರಿಗೆ ಕೆಟ್ಟ ಅನ್ಸಾಗೈತಿ ಇಬ್ರು ಕುಡಿಯ ಬರ್ತಿದ್ವಿ ಅಂತ ಹೇಳಿ. ಏ ರಿಯಾಜ್, ನೀರು ಕುಡಿ, ಅಲ್ಲಿ ಅಪ್ಪ ನೀರು ಇಟ್ಟವ್, ನೀರು ಕುಡಿ, ನೀರು ಕುಡಿ. ನಾಷ್ಟ ಅವಲಕ್ಕಿ ಮಾಡಲ್ಲ ರೀ, ಕೊಡ್ತೀನಿ ಅಂದೆ. ಅವ್ರು ನಾಷ್ಟ ಮಾಡಿ ಬಂದಾರಂತ್ರ ಅಲ್ಲೇ ಗೋಪನ ಕೊಪ್ಪದಾಗ. ಹಂಗಂಗ ಸ್ವಚ್ಛ ಹಾಕಿಡ್ತೀನಿ ರೀ. ಏ ಚಪ್ಪಲಿ ಬಿಟ್ಟು ಬಂದ ಮತ್ತೆ ತೊಗೊಂಬರಕ್ ಗೊಬ್ಬರ ಕೊಪ್ಪ ಹೋಗಿ ನೋಡ್ರಿ ಅವ. ಹೋಯ್ ತಗೊಂಡ ಬರ್ತೀನಿ ತಡಿ ಅಂತ ಹೇಳಂದ. ಚಪ್ಪಲ್ ಬಿಟ್ಟು ಬಂದಾನಂತ್ರಿ ಅವ. ಹ್ಞೂ ಅಂತ ಹೇಳ ನನಕತ್ತಾನ. ಮತ್ತು ಹೋದಂತ ಅವ್ರ ತಂಗಿ ಹೋದ್ರಿ ಕರ್ಯಾಕ ಪಾಪ. ಏನಾತ? ಅಯ್ಯೇ ನೋಡ್ರಲ್ಲಿ ಅಡುಕೊಳಕತ್ತಾನ್ರಿ. ಚಪ್ಪಲಿ ಎಲ್ಲಿ ಬಿಟ್ಟು ಬಂದಿ ನೀನ? ಈಗ ತೊಗೊಂಬರಕ್ ಹೊಂಟಿದ್ದೇನ ಅವನ್ನ? ಹೆಂಗೆ ಹೋಗಿದ್ದಿ? ರಿಕ್ಷಾದೊಳಗೆ ಹೋಗ್ಯಾನ ನಡ್ಕೊಂತ ಹೋಗಿದ್ದೆ? ನಡ್ಕೊಂತ ಏನು ಇಲ್ಲೇ ಐತೆ ನಿನ್ ಗೋಪನ ಕೊಪ್ಪಕ್ಕೆ ಹೋಗಕ್ಕ? ಇರ್ಲಿ ಬಿಡು, ಇರ್ವಲ್ಲ ಅಲ್ಲೇ. ಬೇಡ ಹೋಗ್ಬೇಡ, ಮತ್ತೆ ಹಂಗೆ ಮಾಡಿಗಿಡಿ ನೋಡಿ ಮತ್ತೆ ಎಲ್ಲರೂ ಸುಮ್ಮನೆ ಕುಂತಾಗ ನಿನ್ನ ಚಪ್ಪಲಿ ಎಲ್ಲಿ ಹೋಗಂಗಿಲ್ಲ. ಇಲ್ಲ ಇಲ್ಲೇ ಹೊಸ ತೊಗೊಂಡಿಂದ ಒಂದು ಜೊತೆ. ಏನು ಬೇಕು ನಿನಗೆ? ಏನು ಹುಡುಕಾಕತ್ತಿ? ಏನು ಬೇಕು? ಚಪ್ಪಲ? ಅಯ್ಯ ಹೋಲ್ ಬಿಡ, ಚಪ್ಪಲ್ ತಗೊಂಡು ಏನು ಮಾಡ್ತಿದ್ದಿ? ನೀನು ನೆನಪು ಮಾಡಿ ಹಾಕ್ಯಂಬರ್ಬೇಕಿಲ್ಲ, ಅಷ್ಟು ಹೊಟ್ಬೇನ್ ಇದ್ದವ. ಹಾಂ ಬಾ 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 ಅಂತ ಹಾಕೊಂಬಂದ್ಬಿಟ್ರ ನಿಮ್ಮಮ್ಮ. ಹ್ಞೂ ಚಲೋ ಅದಾರ ಬಿಡು. ಕುಂದ್ರ ಅವಲಕ್ಕಿ ಹಾಕೊಡ್ಲೆ? ಏನು ತಿಂದು ಬಂದ್ರಿ? ಅನ್ನ? ಹಾಂ ಒಗ್ಗರಣೆ ಅನ್ನನ? ಅಮ್ಮ ಪಡ್ ತಿಂದು ಬಂದಾನಂತ್ರಿ ರಿಯಾಜ್ ರೀ.
ಹಾಂ ಹ್ಞೂ
ನನಗೇನಂತಾನ್ರಿ, ಅನ್ನ ಉಂಡು ಬಂದಿನಿ ಅಂತ ಹೇಳ್ದಾನ್ರಿ. ಹ್ಞೂ ಹ್ಞೂ
ಹೌದಾ, ಪಡ್ ತಿಂದು ಅನ್ನ ಉಂಡೆ ನಿಂತೇನು ನೀನು? ಹಾಂ ರೀ, ಅದು ಯಾಕಪ್ಪ ಪಡ್ಡ ಅನ್ಬೇಕು.
ಪಡ್ ತಿಂದು ಬಂದಿಲ್ಲ?
ಆಪ
ಹ್ಞೂ ಆರಾಮದಿರಿ ಅಮ್ಮ ನೀವು ರೀ?
ಹ್ಞೂ ಪಡ್ಡು ತಿಂದು ಆರಾಮದ
ಆರಾಮದಿರ? ಇಬ್ಬರದು ಅಕ್ಕ ತಂಗಿದ ಅಳ ಪ್ರೋಗ್ರಾಮ್ ನಡೆದು ಬಿಡ್ತ್ರಿಪ್ಪ. ಅದಕ್ಕೆ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ವಿ ನಾವು. ಅಯ್ಯ ರಿಯಾಜ ಒಂದು ನಗಾಕತ್ತಾನ್ರಿ.
ನಗಾಕತ್ತ ನೋಡು, ಏನು ಮಾಡ್ಬೇಕು ಅಯ್ಯವ.
ಹಾಂ <laughs>
ಹ್ಞೂ
ಅಲ್ಲ.
ಹ್ಞೂ ಅಲ್ಲ ನಂತ
ಹ್ಞೂ ಹ್ಞೂ ಹ್ಞೂ
ಅವರಪ್ಪ ಅಲ್ಲನ ಹತ್ರ ಹೋದ್ನಂತ.
ಹ್ಞೂ
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ನಮ್ಮ ರೊಟ್ಟಿ ಮಾಡ್ತೀನಿ. ಇದು ಬಾಂಗ್ಡಾ ಸುಡ್ಬೇಕಂತ ನಾವು ಉಪ್ಪಿನ ಬಾಂಗ್ಡಾ ಸುಡುವ ಅಂತಂದಾರ.
ಹ್ಞೂ
ಆ ಕಡೆ ಸುಡ್ತೀನಿ, ರೊಟ್ಟಿ ಮಾಡಿ ಸುಡ್ಲೆ ನಾನು ಇಲ್ಲಿ?
ರೊಟ್ಟಿ ಮಾಡಿಸುರುವ.
ನಾನು ಸುಡ್ಲೆ ಸುಡ್ತೀನಿ ತಗೋ.
ಹ್ಞೂ
ಪಲ್ಯ ಐತದಿಲ್ಲ ಈಗ?
ಪಲ್ಯ ಐತಿ, ಬದ್ನಿಕಾಯಿ ಮತ್ತು ಇದು ಕಿರಕ್ ಸಾಲಿ.
ಅಷ್ಟು ಮಾಡಿದೆ ಅದು ಗಿರಿಸಲಿ ಪಲ್ಯ ಸೊಪ್ಪು ಏನು ತೆಗೆದಿಟ್ಟಿ ಅದ್ರಾಗ?
ಹಾಂ ಎಲ್ಲ ಮಾಡಿ ಇಲ್ವಾ?
ಅಷ್ಟು ಮಾಡ್ದಿದ್ದಿಲ್ಲ.
ಅಷ್ಟು ಮಾಡಿ.
ಹ್ಞೂ, ಚಲೋ ಆಯ್ತು. ಇದೊಂದು ಉಪ್ಪಿನ ಬಾಂಗ್ಡ ಏನು ಪಲ್ಯ ಮಾಡ್ಬೇಕೇನೈತೆ ಸುಟ್ಟು ನೋಡ್ತೀನಿ. ರೊಟ್ಟಿ ಮಾಡ್ತೀನಿ ಮೊದಲು, ರೊಟ್ಟಿ ಮಾಡಿಟ್ಟು ನೋಡಿದ್ರ ಆತು.
ಹ್ಞೂ
ನಾನು ಇಲ್ಲಿ ರೊಟ್ಟಿ ಹಾಕತ್ರಿ. ಆರಿಪ ಮೆಣಸಿನ್ಕಾಯಿ ಅದಕ್ಕೆ ಕರಿಯಕತ್ತಾಳ್ರಿ. ಬಾಂಗ್ಡಾ ಸುಡಕ್ಕೆ ಅಂತ್ರಿ ಈಕಿ. ನಾನು ಸುಡ್ತೀನಿ ಬಿಡುವ ಅಂತ ಹೇಳಿದಿರಿ. ಏನು ಬೇಕಾ ತೋರ್ಸ್ಬಾ ಅಲ್ಲಿ, ಹೆಂಗೆ ಮಾಡ್ಬೇಕು ತೋರ್ಸ್ಬಾ. ಹಾಂ, ಫೋನ್ ಹೊಳಿ ಸಿಡ್ಕ ಅದನ್ನ ಫೋನ್ ಹೊಳಿ ಸಿಡ್ಕೊಬಾವಿ ಅದನ್ನ ಅಂತ ಹೇಳಕತ್ತಾನ್ರಿ. ನಾನು ಇಟ್ಟೀನಿ ಇಲ್ಲಿ ಕಿಟಕಿ ಐತಲ್ರಿ ನಮ್ದು, ಆ ಕಿಟಕಿ ಒಳಗೆ ಇಟ್ಟಿರ್ತೀನಿ ರೀ ನಾನು ಇಲ್ಲಿ ಇಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ. ಅದನ್ನ ಹೇಳತ್ತ ನಾನು ಹಿಡ್ಕೊಂಡು ಮಾಡಂತ ಹೇಳಂದು. ನಮ್ಮ ರಿಯಾಜ್ ಕಲಿಸ್ತಾನ್ರಿಪ್ಪ ಈಗ ಎಲ್ಲ ನನಗೆ. ಹಾಂ, ಏನ ಏನ ಶಾಲಿ ಎಂಟನೇ ಮಟ್ಟ ಕಲ್ತೀನಿ ನೀನು? ಅವರು ಹೇಳ್ತಾರೆ ಎಂಟನೇ ಮಟ್ಟ ಶಾಲಿ ಕಲ್ತಾನಂತ್ರಿ. ಅದಕ್ಕೆ ನಿನ್ನ ಹೆಸರು ಬರ್ತ ತೋರಿಸ್ಪ ಅಂತ ಏನ್ರಿ. ನಗಿ ಬರಾಕತ್ತೈತ್ರಿ ಅವಂಗ. ಅವ್ ಇವನ್ ಕರಿತೇನ ಪಾಪ್ಲೆನ? ಮೊದಲು ಪಾಪ್ಲೆ ಕರ್ದ ಅವ್ನು ಕರಿತೇನೆ ನೋಡಿ.
ಒಳ್ಳೆ ಮೆಣಸಿನ್ಕಾಯಿ ಕರಿತೀನಿ.
ಘಾಟ ಹೇಳ್ದೈತಿ ಆಮೇಲೆ ಕಡೆ. ಬಾಂಗ್ಡಾ ಸುಡಾಕ ಬರಲ್ಲ ಅಂತ ನೋಡ್ರಿ ಆಕಿ, ಬಾಂಗ್ಡಾ ಸುಡುವ ಅಂತಂದ್ರೆ ಒಲ್ಲೆ ಅನ್ನಕತ್ತ. ಹ್ಞೂ, ಇವಾಗ ರೊಟ್ಟಿ ಮಾಡ್ದಾತ್ರಿ, ಬಾಂಗ್ಡಾ ಸುಡ್ತೀನಿ ಈಗ. ಹ್ಞೂ, ಊಟಕ್ಕೆ ಹಾಕಿ ರೀ. ಇಲ್ಲಿ ಊಟ ಮಾಡತ್ತಾರ ನೋಡ್ರಿ. ನೆಜರಾಕತ್ತೇನಿ ಅಜ ರಿಯಾಜ? ಹಾಂ, ಬೇಡ ಅಂತ್ರಿ ಅವ್ನು ತೊಗೊಳದ್ರಿ. ಮಕ್ಕ ಕೆಳಗಿಟ್ಟಾನ್ರಿ ಅವ. ಅವ್ರ ಅವ್ರ ತಂಗಿ ಬಗ್ ಬಗ್ ನೋಡ್ದಾಳ ನೋಡ ನಿಮ್ಮ ಅಣ್ಣನ.
ಅವ್ ಉಣ್ಣಂಗಿಲ್ಲ ಅಂತ್ರಿ,
ಉಣ್ಣಂಗಿಲ್ಲ ಅಂತ,
ನೋಡಂಗಿಲ್ಲ ಅಂತ್ರಿ ಯಾರನ್ನ.
ನೋಡಂಗಿಲ್ಲ ಅಂತಾನೆ ಯಾರನ್ನ? ಹಾಂ ಹಾಂ, ಊಟ ಮಾಡಲ್ಲಿ ಮಟಾನ.
ಹಾ ರೀ.
ಹ್ಞೂ ಹ್ಞೂ ಉಣ್ಣು ಉಣ್ಣಪ್ಪ ಹಂಗಾದ್ರೆ. ಹ್ಞೂ, ಇವರು ಊಟ ಮಾಡಕತ್ರಿ ಈಗ.
ನಿಂದು ಊಟ
ನಾನು ಆಮೇಲೆ ಮಾಡ್ತೀನಿ ಈಗ ಒಲ್ಲೆ. ಆಗಲೇ ಅವಲಕ್ಕಿ ತಿಂದ್ನಲ್ಲ ನಾನು, ಈಗ ಹೊಟ್ಟೆ ಹಸುವಾಗಿಲ್ಲ ನನಗೆ.
ಯಾರಾಗ ಬಂತ?
ಎರಡು ಗಂಟೆ ಹಾಕುವಂತಾನ ಈಗ.
ಹ್ಞೂ
ಆಗಲಿ ಬಿಡ, ಒಲ್ಲೆ ಕಡೆ. ಇನ್ನೂ ಒಂದು ಎರಡು ಗಂಟೆ ಆಗೋಲ್ದಕ್ಕೆ ಉಂಡ್ರಾತ ಆಮೇಲೆ. ಅವರೆಲ್ಲ ಊಟ ಮಾಡಲಿ, ಊಟ ಮಾಡಿ ಅದೆಲ್ಲ ತೆಗೆದು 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 ತೊಗೊಂಬಂದಿಟ್ಟು ಆಮೇಲೆ ಊಟ ಮಾಡ್ತೀನಿ.
ಹ್ಞೂ
ಇದು ಅವಲಕ್ಕಿ ಜಾಸ್ತಿ ತಿಂದೆ ನಾನು, ಹಾಗಾಗಿ ಹಸುವಾಗಲಿಲ್ಲ ಅಷ್ಟ.
ಬರ್ತಾ ಬರತ್ತಾರಂತ ನೋಡು ಮಮ್ಮಿ.
ಅದಕ್ಕೆ ಎದ್ದು ನೋಡ.
ಮೊನ್ನೆ ಬಂದಿದ್ರಲ್ಲ ಅವ್ರು ಮಿಲ್ಲತ್ನ ಕರ್ದಾರ.
ಹಾಂ, ಯಾರು ಅವ್ರು ಬರಾಕತ್ತಾರಂತನ? ಹಾಂ ಹಾಂ, ಬಾಯ್ ಬಾಯ್.
ಹ್ಞೂ
ಬಂದು ಹೋಗಿದ್ರು ಮೊನ್ನೆಯವರು. ಮಕ್ಕಳಿದ್ನ ನಾನು ಸುಮ್ಮನೆ ಏನು ಮಾಡ್ಬೇಕು ಮತ್ತೀಗ, ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟನೆ ನಾನು, ಆಮೇಲೆ ಊಟ ಮಾಡಿದ್ರೆ ಆತ್ ಬಿಡು ಅಂತಂದು ಸುಮ್ಮನೆ ಬಂದಿದ್ನಿ.
ಹ್ಞೂ
ಟೈಮ್ ಎಷ್ಟು ಆತೀಗ?
ಟೈಮ್ ಆತು ಆಗಲೇ ಮೂರು ನಾಲ್ಕು ಗಂಟೆಗೆ ಬಂತು.
ಹೌದನ, ಬಂದ್ರ ನಮ್ಮ ಹಂಗಾದ್ರೆ ಹೋಗ್ಕಿಂತ ನಾನು. ಟೈಮ್ ಅಲ್ಲಿ ಐದೂವರೆ ಆತ್ರಿ. ಇಷ್ಟೊತ್ತನ ಬರೀ ಮೀನ್ದು ಸಾಮಾನು ಇಟ್ಟು ಬರಕಲ್ರಿ, ಅವನ್ನ ಹೋಗಿಟ್ಟು ಬಂದ್ವಿ. ಮಳೆ ಮಾಡಾಗೈತ್ರಿಪ್ಪ ಮತ್ತೆ ಇವತ್ತು ಯಾಕೋ. ನಿನ್ನೊಂದಿನ ಮಳೆ ಬಂದಿಲ್ಲ, ಮೊನ್ನೆಲ್ಲ ಮಳೆ ಬಂದಿತ್ತು. ಕಸ ಅದು ಹೊಡಿಯನ್ರಿ, ಹಾರಿ ಪರ ಓದಾಕ ಹೊಕ್ಕ ಅಂತ್ರಿಕಿ ಓದಾಕ ಹೋಗಿ ಬಂದು ಬಾಂಡೆ ತಿಕ್ತೀರಮ್ಮ ನಾನು, ನೀ ಕಸ ಪಸ ಹೊಡಿ ಅಂತಂದಾಳ್ರಿ. ಚಿಕನ್ ತರ್ಸಿರಿ, ಚಿಕನ್ ಪಲ್ಯ ಚಪಾತಿ ಸ್ವಲ್ಪ ಒಗ್ಗರಣೆ ಅನ್ನ ಅದೆಲ್ಲ ಮಾಡಿದ್ರ ನಮ್ಮ ಅತ್ತಿಯರು ಬಂದಾರ, ಸಣ್ಣ ಅತ್ತಿಯರು ರೀ. ಹಾಗಾಗಿ ಚಿಕನ್ ತೊಗೊಂಬಂದಿರಿ ಇವತ್ತು. ಚಿಕನಿನ ಊಟ ರೀ ಇವತ್ತು. ತಿಂತೀಯ ರೀ ಅದು ನೀನು ಚಿಕನ? ಚಿಕನ್ ತಿಂತೀಯ? ತಿನ್ನಂಗಿಲ್ಲ ಅಂದ್ಲಲ್ಲ ನಿಮ್ಮಮ್ಮ,
ಏನು
ಚಿಕನ್ ತಿನ್ನಂಗಿಲ್ಲ ಅಂದ್ರಲ್ರಿ ರಿಯಾಜ್?
ಹೋಗ ತಿಂತಾನ.
ತಿಂತಾನನ್ರಿ? ಏನೋ ಅಂದಂಗೆ ಆಗಿತ್ರಿಪ್ಪ, ಅದಕ್ಕೆ ಹೇಳಾಕತ್ತೀನಿ ರೀ ನಾನು. ಮಕ್ಕಳ್ರಿ ಗಾಬ್ರಿನಾಗೇನ್ರ ಚಿಕನ್ ತಿನ್ನಂಗಿಲ್ಲ ಅಂತಲ್ಲ ನಾದ್ರವಾಗ ಅಂದ್ರೆ ತಿಂತಿ ಅಂತಾಳಪ್ಪ. ಹ್ಞೂ
ನಮ್ಮ ಮಮ್ಮಿ ಇಲ್ಲಿ ಕುರಾನ್ ಓದತ್ತಾರ ರೀ. ನಾನು ಇದಕ್ಕೆ ಹೋಗಿ ಬಂದೆ ರೀ ಮದರ್ಸಾಕ. ಹೋಗಿ ಬಂದು ಇವಾಗ ಮಮ್ಮಿ ಕುರಾನ್ ಓದತ್ತಾರ, ನಾನು ಕುರಾನ್ ಓದಿದ್ದೆ ರೀ ಸ್ವಲ್ಪ.
ಇಲ್ಲಿ ಬಾಂಡೆ ತೊಳಿಬೇಕ್ರಿ ಯಾರಿಪ್ಪ. ಚಿಕನ್ ತೊಳಿಯಕತ್ತಾಳ್ರಿ ಮೊದಲು. ಚಿಕನ್ ತೊಳೆದು ಕೊಟ್ಟು ಆಕಿ ಬಾಂಡೆ ತೊಳಿತಾಳ್ರಿ. ಅರ್ಶಿಯ ಚಪಾತಿ ಹಿಟ್ಟು ನಾದಕತ್ತಾಳ್ರಿ. ಆಕಿ ಚಪಾತಿ ಹಿಟ್ಟು ನಾದಿಲ್ಲ ಅಂದ್ರೆ ನಾನು ತರಕಾರಿ ತೊಂಬ್ಬೇಕ್ರಿ, ಟೊಮೆಟೊ ಹಣ್ಣು ಇಲ್ಲ ಅದನ್ನೆಲ್ಲ ಈಗ ಮಾಡ್ಬೇಕಂತ ಹೇಳಿದ್ರೆ ಹೋಗಿ ತರಕಾರಿ ತೊಗೊಂಡು ಬರನ್ರಿ ನಾವೀಗ.
ಅದಾವ ಅಲ್ಲೇ ಬಿಟ್ಟ ನೀ ಹೊತ್ತ ಹತ್ತಂದೆಲ್ಲ.
ನಾನು ಹೋಗಿ ತರಕಾರಿ ತೊಗೊಂಬಂದೆ ರೀ. ಇನ್ನೂ ಚಪಾತಿ ಹಿಟ್ಟು ನಾದ ಆಗಿಲ್ಲಮ್ಮ, ಬರ್ಕಂತ ಕೂತಿದ್ದೇನೆ ಮತ್ತೆ ನೀನು
ಇಲ್ಲ. ಹಾಂ,
ಭಾಳ ತನ್ ಚಪಾತಿ ಹಿಟ್ಟಿರಲಿ ಅಷ್ಟು.
ಇಲ್ಲೇ ತಗೋ, ಜಾಸ್ತಿ ತೆಗ್ದಿರಿ.
ಹ್ಞೂ ಇನ್ನೊಂದು ನೀರು ಹಾಕಿದ ಮೆತ್ತನ ಚಿಕನ್ ತೊಗೊಂಬಂದ್ರೆ ಇದಕ್ಕೆ ಮಸಾಲೆ ಮಾಡನ್ರಿಪ್ಪ. ನಾನು ಈಗ ಪಟ ಪಟ ಮಸಾಲೆ ಮಾಡ್ತೀನಿ.
ಇಲ್ಲಿ ನೋಡ್ರಿ, ಒಗ್ಗರ್ಣಿ ಅನ್ನ ಮಾಡಕ್ಕಂತಂದು ಇಲ್ಲಿ ಡಬ್ರಿ ಇಟ್ಕೊಂಡೀನಿ.
ಕುಷ್ಕ ರೈಸ್.
ಹಾಂ, ಕುಷ್ಕ ರೈಸ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಅನ್ನದ ಎಲೆ ಮತ್ತು ಏಲಕ್ಕಿ, ಲವಂಗ, ಚಕ್ಕಿ ಅದನ್ನೆಲ್ಲ ಹಾಕೊಳ್ಳೋಣ್ರಿ ಇವಾಗ.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಹಾಕೋಬೇಕು ಅರ್ಶಿ ಅದನ್ನ.
ಹಾಂ,
ಇಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಆಕಿಗೆ ಉಳ್ಳಾಗಡ್ಡೆ ಅದೆಲ್ಲ ಹೆಚ್ಚು ಕೊಟ್ಟಿನಿ ಮಾಡಿದೆ. ಉಪ್ಪು ಅದು ಹಾಕೊಂಬಂದು ನನಗೆ ಒಂದಿಟ್ಟು ಹೇಳಿ ಹಾಕುವ ನೀನು ಎಷ್ಟು ಹಾಕ್ತೀನಿ ಏನು ಹಾಕಿದಿ ಎಲ್ಲ ಹಾಕಿದ್ದೀನಿ ಮಸಾಲೆ.
ಹ್ಞೂ, ಇನ್ನೂ ಇಲ್ಲ, ಇದನ್ನ ಸ್ಟಾರ್ಟ್.
ಹ್ಞೂ ಈ ಕಡೆ ಒಂದಿಷ್ಟು ಟಮಾಟೆ ಹಣ್ಣು ಹುರಿವ ಅಂತಂದು ಹೇಳ್ಕೊಟ್ಟಿದ್ದೆ ರೀ. ಚಲೋ ಇದು ಟಮಾಟೆ ಅದಕ್ಕೆ ಇಡೇವ ಹಾಕಿದ್ರಿಪ್ಪ. ಒಂದ್ರಾಗ ಎರಡು ಮಾಡ್ಬೇಕಾಗಿತ್ತವನ್ನ ಮಾಡಲಿಲ್ಲ ನಾನು. ಇವಾಗ ಮಾಡ್ತೀನಿ ರೀ, ನೋಡ್ತೀನಿ ಮತ್ತೆ ಒಳಗೇನು ಹುಳಕಪ್ಪ ಹಾಕೈದ್ ಬಂದ್ರೆ. ಇಲ್ಲಿ ನೋಡ್ರಿಪ್ಪ ಅರ್ಶಿನ ಕುಸ್ಕ ರೈಸ್ ರೆಡಿ ಆಗಕತ್ರಿ. ಇಲ್ಲಿ ಕಬಾಬ್ ಮಾಡಕತ್ತಾಳ್ರಿ, ಕಬಾಬಿಂದ ರೆಡಿ ಮಾಡಕತ್ತಾಳ್ರಿ. ನಾನು ಇಲ್ಲಿ ಚಿಕನ್ ಕುದಿಯಾಕಿಟ್ಟೀನಿ ರೀ, ಇಲ್ಲಿ ಗ್ರೇವಿ ಮಾಡಾಕ್ರಿ. ಇಲ್ಲಿ ಅನ್ನ ಆಯ್ದು ಬಿಡಾಕತ್ತೀನಿ ರೀ ನನಗೆ. ಇದು ಚಿಕನ್ ಸಾರು, ಇದನ್ನ ಮುಚ್ಚಿಬಿಡನ್ರಿ. ಈಗ ಇದನ್ನ ಅಳಿ ಬಿಟ್ಬಿಡನ್ರಿ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ. ನಮ್ಮ ನಸರಿನವ್ರು ಬಂದಾರಿಪ್ಪ ಇಲ್ಲಿ. ನಸರಿನ ನಮ್ಮ ಮಳೆಯಾರು ಕುಡಿಯ ಬಂದಾರಿ.
ನಿಮ್ಗೆ ಕೊಡೋಣನ್ರಿ ಈಗ?
ಓಪ್ನಿಂಗ್ ಆಯ್ತಲ್ಲ, ಓಪ್ನಿಂಗ್ ಅಮ್ಮ ಬರ್ತಾರ ತಡ್ರಿ.
ತಡ್ರಿ, ಹಿರಿಯರ್ ಫಸ್ಟ್ ಕೊಡೋಣಂತ.
ಹ್ಞೂ, ಆಯ್ತು ತಡಿ, ಬರ್ರಿ.
ಹಿರಿಯರ್ ಕೊಡ್ಲಿ ಅಂತ ಕುತ್ಕೊಂಡ್ಬಿಡಾಳ್ರಿ ಈಕಿ.
ಹ್ಞೂ.
ಹ್ಮ್ ತಗೊಂಬಂದಾಳ್ರಿಪ್ಪ. ನೀವು ಕೊಟ್ಟು ಆದ್ರೂ ನಾ ತೋರ್ಸಲ್ಲ ರೀ, ಅಕ್ಕಿವಲ್ಲ ತೋರ್ಸಲ್ಲ ರೀ, ಯಾಕೆ ತೋರಿಸ್ತಾಳ್ರಿ ಆಮೇಲೆ.
ಸೈಡ್ ಲುಕ್ ಕೊಡತಾಳಕಿ ಅಲ್ಲಿ ಎತ್ತಿದ ಕೊಳ್ಳೆ.
ಹಾ.
ಹ್ಞೂ, ನೋಡತ್ತೀನಿ ಏನು.
ನಮ್ಮ ಮಗಳ್ರಿ.
ಇವ ಜಲ್ಲಿ ಕೊಡತ್ತೀವಿ, ಹೊಲಸ್ಕೊಂಡ್ ಹಾಕೊಂಡ್ ಬರ್ರಿ ಅಂತ ಹೇಳಿ.
ಹಾ? ಹೋಗ ಎಲ್ಲ ಅಡ್ಗೆ ಅಡ್ಗೆ ನೀಡೋರ್ ಗತಿ ಎಲ್ಲರಿಗೂ ಒಂದ ಸೇಮ್ ತಗೊಂಬಂದಿನ.
ಏ ಹೋಗಾತ. ಅಯ್ಯ, ಮತ್ತೇನ್ ಬೇರೆ ಬೇರೆ ತಗೊಂಬರ್ಬೇಕೇನ?
ಏ ಇಲ್ಲಿ ಇಲ್ಲಿ ಹಂಗಿಲ್ರಿ, ಡಿಸೈನ್ ಬೇರೆ ಬೇರೆ ಡಿಸೈನ್.
ನೋಡಲ್ಲ, ಅವ್ರು ಸುಧಾರ್ಸಕತ್ತ ನಮ್ಮ ಬಳಿ.
ಸುಧಾರ ಸುಳ್ಳು.
ಅಲ್ಲ, ಪ್ರೀತಿಲಿಂದ ಕೊಡೋದ್ ನೋಡತ್ತಿಲ್ಲ ನೋಡು.
ಹ್ಮ್
ಹ್ಮ್
ಸಬ್ಸ್ಕ್ರೈಬ್ ನೋಡ್ರಿ, ಬರ್ರಿ ಇವ್ರಿಗೆ.
ಹ್ಮ್
ಆ ಮಗಂದ ಫಂಕ್ಷನ್ ಒಳಗ ಹಂಗ ನಿಂದ ಚಾಡ್ರಿಕಿ ಎಲ್ಲರಿಗೂ ಸೇಮ್ ತಗೊಂಬಂದ.
ಯಾ, ಮತ್ ನಾನಿನ ಸೇಮ್ ತಗೊಂಬರ್ಬೇಡ
ಕರೆನ ನಾವ ಅಡಿಗೆ ನೀಡೋರ್ರಿ ಅಲ್ಲಿ, ಅಡಿಗೆ ಕೊಡೋರ್ ನಾವ, ಊಟಕ್ಕೆ ಕೊಡೋರ್ ನಾವ. ಅಲ್ಲಿ ಸೇಮ್ ಅಡಿಗೆ ನೀಡೋರ್ ಕರ್ಸ್ಯಾರನ್ನ ನಮ್ಮ ಹಸಿರು ನಮ್ಮ ಮಳೆಯರ್ ಕೂಡಿ ಅನ್ನಂಗ ಸೇಮ್ ಮಾಡಿ ಕೊಟ್ಬಿಟ್ರಲ್ಲ ನಮ್ಗೆ.
ರೀ. ಮತ್ ನಿಮ್ ಬ್ಯಾಟ್ ಅಲ್ರಿ, ನಿಮ್ ಬಿಟ್ಟು ಯಾರದಾರ?
ಹ್ಞೂ ಕಾಣತ್ತಿ.
ನೋಡೋದೇನ್ರಿ, ನಿಮ್ಮನ್ ಬಿಟ್ಟು ಯಾರದಾರಲ್ಲಿ ಅಂತ.
ನೋಡಲ್ಲ, ನಿಮ್ ಬಿಟ್ಟು ಏನಾರು ಮಾಡ್ತೇವೆ ನಾವು?
ಏ ಇಲ್ವಾ, ಹ್ಮ್ ಮಾಡೋರು ನಾವ, ನಾವು
ತಿನ್ನೋರು ನೀವ, ನೀಡೋರು ನೀವ, ಮಾಡೋರು ನೀವ.
ಕಟ್ಕೊಂಡ್ ಹೋಗೋರು ನೀವು.
ಕಟ್ಟೋದು ಮಾಡೋದ್ರಿ ಇವ್ರು.
ಹಾ, ಮತ್ತ
ಅದು ಎಲ್ಲ ಓಕೆ ಬಿಡ್ರಿ, ಅದಕ್ಕೇನಿಲ್ಲ ರೀ.
ಹ್ಮ್ ಮತ್ ಒಪ್ಕೋರಿ ಹಿಂಗ.
ಹ್ಮ್ ಅದೇನಿಲ್ಲ ರೀ, ಇಲ್ಲ ನಾವು ಸುಮ್ನ ನಮ್ಮ ಮಗಳು ಬೇಕಿದ್ರೆ ನಾವು ಅಂತಿದ್ದಿಲ್ರಿ, ಹಳೆಯರ್ ಕುಂತಾರಲ್ಲ ಅದಕ್ಕೆ ಹೇಳಿದೀವಿ.
ಮಾತಿನೊಳಗ ನಮ್ ಸೋಲ್ಸೋರ್ ಯಾರು ಇಲ್ಲ ನೀವು. ಹಳ್ಳ್ಯಾರ್ಗೆ ಹೇಳತ್ತೀರಲ್ಲ.
ನಮ್ಮ ಮಗಳು ಬೇಕಿದ್ರೆ ನಾವು ಹೇಳ್ತಿದ್ದಿಲ್ರಿ, ಹಳೆಯರ್ ಕುಂತಾರಲ್ಲ ಅದಕ್ಕೆ ಹೇಳಿದಿರಿ ನಾವು.
ಹ್ಮ್ ಹೇಳ್ರಿ ಹೇಳ್ರಿ
ಹ್ಮ್
ಹೇಳ್ರಿ,
ಹೇಳ್ರಿ.
ಐತಿಲ್ಲ ಹಕ್ಕ.
ದೊಡ್ಡ ಮನಸ್ಸು ಅವ್ರದ್ದು.
ಹ್ಮ್ ಅಯ್ಯೋ ಇಲ್ಲ ಅಂತ ಯಾರಂದ್ರವ, ದೊಡ್ಡ ಮನಸ್ಸೈತಿ ಅವ್ರದ್ದು.
ಈ ಟೆಲಿಕಾಸ್ಟ್ ಯಾವಾಗ ಮಾಡೋದು? ನಾಳೆ ಆಕತ್ತೀರಿ, ಇವತ್ತು ಆಕತ್ತಿದ್ರಿ?
ಎದ್ರದ್ರಿ?
ನಾಳೆ ರೀ.
ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ರೀ, ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ರೀ.
ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಆಕತ್ತೆ. ಇಪ್ಪತ್ತಾರನೇ ತಾರೀಕಿಗೆ ನೋಡ್ರಿ ಓಪನಿಂಗ್.
ಹಾ ನೋಡ್ರಿ, ನೀ ಹೇಳಿಲ್ಲ ಯಾವಾಗೈತೆ ಓಪನಿಂಗ್ ಅಂತ
ಹ್ಮ್ ನೋಡು.
ಇವ ನಮ್ ಹಿರಿಯರ್ ಬರ್ಲಿ, ನಾವು ಹಿರಿಯರ್ ಮುಂದ್ ಮಾತಾಡಿ ಹೇಳಿ ಹೋಗ್ತೇವಿ,
ಹೇಳಿಲ್ಲ, ಹಳೆಯರ್ ಹೇಳಿದ್ರಲ್ಲಿ
ಹ್ಞೂ
ನಿಮ್ ಮುಂದಲ್ಲ ನಾವು.
ನೋಡ್ರಿಪ್ಪ. ಇಪ್ಪತ್ತಾರನೇ ತಾರೀಕಿಗೆ ಐತಂತ್ರಿ, ನಮ್ಮ ಹಳೆಯರ್ ಹೇಳಿದ್ರು. ಬರ್ರಿ ನೀವು ಎಲ್ಲಾರು ಓಪನಿಂಗ್ ರೀ.
ಹ್ಞೂ
ಹ್ಮ್
ಎಲ್ಲ ನಿಮ್ಮ ಸಬ್ಸ್ಕ್ರೈಬ್ ಕರ್ಕೊಂಬರ್ರಿಪ್ಪ ಮನಿ ಓಪನಿಂಗಿಗೆ.
ಹಾ ಕರ್ಕೊಂಬರನ್ರಿ ಕರ್ಕೊಂಬರನ್ರಿ.
ಬಂದು ಶುಭ ಹಾರೈಸಿ ಊಟ ಮಾಡ್ಕೊಂಡು ಹೋಗ್ಲಿ.
ಹ್ಮ್ ಹಾ ಹಾರೈಸೋರಿಪ್ಪ, ಎಲ್ಲ ನಿಮ್ಮ ಆಶೀರ್ವಾದ ಬೇಕ್ರಿ ಅವ್ರಿಗೆ, ದೇವ್ರ ಆಶೀರ್ವಾದನ ಬೇಕು, ನಿಮ್ಮೆಲ್ಲರ ಆಶೀರ್ವಾದನ ಅವ್ರಿಗೆ ಬೇಕ್ರಿಪ್ಪ.
ಹ್ಞೂ ಹ್ಞೂ
ಮನಿ ಕಟ್ಸ್ಯಾರಿ, ಆದಷ್ಟು ಬೇಗ ಜಲ್ದಿ ಜಲ್ದಿ ಲೋನ್ ಮುಟ್ಲಿ, ಮತ್ತೆ ಇನ್ನೂ ಒಂದ್ ಅಂತ ಒಂದ್ ಹತ್ತು ಮನಿ ತಗೊಳ್ಳೋ ಅಷ್ಟು ಶಕ್ತಿ ಆ ದೇವ್ರ ಅವ್ರಿಗೆ ಕೊಡ್ಲಿ ರೀ.
ಆಯ್ತಲ್ಲ,
ಹಾ ವಿಡಿಯೋ ಮಾಡಾಕತ್ತೀನ್ರಿ ಈಗ ಇದನ್ನ.
ನಾಟಕ ಇಲ್ಲವ. ಹ್ಮ್ ಚಾಚಿ, ಇಲ್ಲ, ನಮ್ಮ ಇದನ್ನೇನಿಲ್ಲ, ಕೊಡೋದ್ ಗಿಡೋದ್ ಏನು ಇಟ್ಕೊಂಡಿಲ್ಲ ನಾವು.
ನೋಡಿದ್ರ ನಿಮ್ಮ ಸೊಸಿ ರೀ, ಸೊಸ್ತ್ರಿ ಅಂತಾರ ಸಿಕ್ಕಾರ ನಿಮ್ಗ್ರಿ? ಹ್ಮ್ ಹ್ಮ್
ಬಂದ ಶುಭ ಹಾರೈಸಿ ಹೋಗ್ಲಿ ಅಷ್ಟ.
ಹೌದು ಬಿಡುವ, ಅದ ಒಂದು ದೊಡ್ಡ ಮನಸ್ಸು.
ಹ್ಮ್
ಹ್ಮ್ ಆಯ್ತು, ಮಷ್ಕಿರಿ ಮಾಡ್ತಾವ.
ಏನಾರ ನಿಮ್ಮ ಹುಡುಗರೇ ನಮ್ ನಿಮಗೆ ನಮ್ಮ ಆಶೀರ್ವಾದ ಏನ ನಿಮ್ಮ ಆಶೀರ್ವಾದ ಅದು ಆದಷ್ಟ.
ಹ್ಞೂ
ಹ್ಮ್ ಒಳ್ಳೆ ಮಾತು, ಒಳ್ಳೆ ಮಾತು,
ಹ್ಮ್
ನಿಮ್ಮ ಆಗಮವೇ ನಮಗೆ ಉಡುಗೊರೆ.
ದೊಡ್ಡ ಮಾತು, ದೊಡ್ಡ ಮಾತು. ಹಾಂ ಹಾಂ ನಿಮ್ಮ ಆಗಮನವೇ ಅವರ ಉಡುಗೊರೆ ಅಂತ್ರಿಪ್ಪ.
ನಮ್ಮ
ಹ್ಮ್
ಹ್ಞೂ ಆಯ್ತು ಬಿಡುವ, ಖುಷಿ ಆತು ನಸ್ರಿನ.
ಹ್ಞೂ ಚಾಚಿ.
ಹ್ಞೂ ಜಲ್ದಿ ಬಂತು ಓಪ್ನಿಂಗ್ ಯಾವಾಗ, ಓಪ್ನಿಂಗ್ ಯಾವಾಗ? ನಮ್ಮ ಸಬ್ಸ್ಕ್ರೈಬರ್ ಕೇಳೋದ ಜಾಸ್ತಿ ಆಗ್ಬಿಡ್ತಮ್ಮ, ನಸ್ರಿನಾರ್ದು ಓಪ್ನಿಂಗ್ ಯಾವಾಗ ರೀ, ವೇಟ್ ಮಾಡಾಕತ್ತೀವಿ ನಾವು, ವೇಟ್ ಮಾಡಾಕತ್ತೀವಿ ಅಂತೇಳಿ ಅಂದು ಇವಾಗ ಎಲ್ಲರಿಗೂ ಸುದ್ದಿ ಮುಟ್ಸಿದ್ರು ನೋಡ್ರಿಪ್ಪ ಈಗ ಅವ್ರು.
ಹ್ಮ್.
ಅಮ್ಮ ಮೊಮ್ಮಗಳು ಮೊಮ್ಮಗ
ಹಾಂ ಹಾಂ
ಗೃಹ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತವಾಗಿ ಬಂದು ಆಶೀರ್ವದಿಸಬೇಕು.
ಬಂದಾರ್ರಿ,
ಹ್ಞೂ ರೀ, ಇಲ್ಲ
ಇಪ್ಪತ್ತೈದನೇ ತಾರೀಕಿಗೆ ಐತ್ರಿ.
ಆಶೀರ್ವದಿಸಬೇಕಾಗಿ ವಿನಂತಿ.
ಹಾಂ, ಇಪ್ಪತ್ತಾರನೇ ತಾರೀಕಿಗೆ ಬರ್ಬೇಕು ಡಿಸೆಂಬರ್. ಹ್ಞೂ ರೀ, ನೀವು ಕುಟುಂಬ ಸಮೇತವಾಗಿ ಬರ್ರಿ.
ಇಪ್ಪತ್ತಾರನೇ ತಾರೀಕಿಗೆ ರೀ. ಹಾಂ, ಚಲೋ ಆತ್ ಬಿಡ್ರಪ್ಪ. ಹಾಂ
ದಾದಾಜಿ ನಮಾಜ್ಗೆ ಹೋಗ್ಯಾರೇನ್ರಿ?
ದಾದಾಜಿ ನಮಾಜ್ ಆಯ್ತು,
ಹಾಂ, ನಮಾಜ್ ಹೋಗ್ಯಾರ. ಹ್ಞೂ
ಹಾಂ,
ದಾದಾಜಿಗೆ ನಾವು ಸಪ್ರೇಟ್ ಆಗಿರ್ತೇವೆ, ನಮ್ಗೆ ಟೈಮ್ ಆಗೈತಿ ಈಗ.
ಹಾಂ ಹಾಂ ಆಯ್ತು ಆಯ್ತು.
ಬರ್ರಿ.
ಹ್ಮ್ ಇದು ನೀವು ನಿಮ್ಮ ಯಜಮಾನ್ರೆಲ್ಲ ಹೋಗ್ಯಾರ?
ನಿಮ್ಗೆ
ಅವರು ಎಲ್ಲ ಹೋಗ್ಯಾರ ಅವರು.
ಹ್ಮ್ ಬರ್ರಿ ನಿಮ್ದು.
ನಮ್ದು ಆತಲ್ರಿ ಇದು.
ಹ್ಮ್.
ಹಾಂ ಹಾಂ
ನಿಮ್ದು ನಿಮ್ಮ ಯಜಮಾನ್ರದ್ರಿ.
ಸರಿಪ್ಪ, ಅಲ್ಲೇ ಬರ್ತೀನಿ ನಾನು. ಇಲ್ಲ ಇಲ್ಲ ನಿಂದಿರ್ತೀನಿ ತಗೋರಿ.
ಹಾಂ,
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಕುಂದ್ರ ಚಾಚಿ.
ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಇದು ನಿಮ್ಮ ಫ್ಯಾಮಿಲಿ
ಅಲ್ಲೇ ಹೋಗ್ಯಾರಪ್ಪ.
ಮಲಕಾಯಿ.
ಮಾಲಕಂಗೆ ದಾದಾ ಮಾಂದ್ರಿ.
ಅಲ್ಲ, ಇದು ನಿಮ್ಮ ಕುಟುಂಬ ಸಮೇತವಾಗಿ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಬರ್ರಿ ಅಂತೇಳಿ ನಿಮ್ಗೆ ಇನ್ವಿಟೇಷನ್ ಕಾರ್ಡ್.
ನೀವು ಕರೀಲ್ಲ ಅಂದ್ರೆ ನಾವು ಬರ್ತೀವ್ರಿ.
ಇಲ್ಲ ಇಲ್ಲ, ಬರ್ರಿ. ಆದ್ರೂ ಆದ್ರೂ ನಮ್ಮ ಪದ್ಧತಿ ಪ್ರಕಾರ ಕೇಳಿದ್ರಿ.
ಹಾ, ಖರೆ ಅದರ
ಅಲ್ರಿ,
ಹೌದಲ್ರಿ?
ಪದ್ಧತಿ ಪ್ರಕಾರ.
ನೀವು ಮನೆ ಕಟ್ಸಿರ ಅಂದ್ರೆ ನಮ್ಗೆ
ಹಾ, ನೀವು
ಹಾ,
ಎಷ್ಟು ಸಂತೋಷ ಆಗೈತೆ
ಉದಸ.
ಕರೀಲ್ಲ ಅಂದ್ರೆ ನಾವು
ಅಂದ್ರೆ
ಹಾ,
ಬರ್ತೀವಿ.
ಭಾಳ ಖುಷಿ ಆಗೈತಿ.
ಹ್ಮ್
ಬೀರ್ ಫಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪನ ಆಶೀರ್ವಾದದಿಂದ.
ಇದು ಇವ್ರಿಗೆ, ಇವ್ರ ತಂಗಿಗೆ
ಹ್ಮ್
ಅಲ್ಲ, ಅವು ಅತ್ತೆ ಇಪ್ಪತ್ತಾರನೇ ತಾರೀಕಿಗೆ ಐತ್ರಿ,
ಕಾಯಮ.
ಹ್ಮ್.
ಬರ್ರಿ ನೀವು.
ಸೈಲೆಂಟ್ ಭಾಳ ಆಕಿ ನಮ್ಮ ದಾದಿ, ಸಣ್ಣ ದಾದಿ ಸೈಲೆಂಟ್ ಭಾಳ, ನಮ್ಮಂಗ್
ಹಾಂ, ಸೈಲೆಂಟ್ ಅದಾರಮ್ಮ ಅವರು.
ಸೈಲೆಂಟ್ ಭಾಳವ.
ಜೋರ್ ಇಲ್ಲ ಆಕಿ.
ಹಾಂ,
ಇಲ್ಲ ಇಲ್ಲ ಇಲ್ಲ, ಸೈಲೆಂಟ್ ಅದಾರಮ್ಮ ಅವರು.
ಆಮೇಲೆ ಹಳೇಂದ್ರ ಮುಂದಂತರು.
ಹ್ಞೂ ಹ್ಞೂ ಏನು ಡಬ್ಬಿ ಐತಿ ತಂಗಿಗೆ?
ಒಟ್ಟ ಇಲ್ಲ. ಹಾಂ
ಹಾ,
ಹಾಂ, ಭಾರಿ ಐತ್ರಿ ಬಿಡುವ ನೀವು.
ಇದು ಏನದ, ಹ್ಯಾಪಿ ಬರ್ಡೇ ಅಲ್ಲ?
ಹಾಂ
ಏ, ಹ್ಯಾಪಿ ಬರ್ಡೇ ಅಂತ ತಡಿ, ಏನಾರ ಬಂಗಾರ ನೋಡ್ತೀನಿ.
ಏಯ್ ಕಲ್ಲೆ ಅಲ್ಕಟ.
ಹ್ಯಾಪಿ ಬರ್ಡೇಗೆ ಏನು ತೊಗೊಂಬ ಅನ್ಲಕ್ಕಿ ಸಂಜೆ ಮುಂದೆ ವಿಡಿಯೋ ಕಾಲ್ ಮಾಡಿದ್ಲಲ್ಲ.
ಹ್ಮ್ ಕೇಕ್ ಬೇಕಂತ, ದೊಡ್ಡ ನಕ್ಲೆಸ್ ಬೇಕಂತ ಈಕಿಗೆ.
ಏ, ಹ್ಯಾಪಿ ಬರ್ತ್ಡೇ ಇವತ್ತು ಅದಕ್ಕಿದೆ.
ಇಲ್ಲ ಇಲ್ಲ ಇಲ್ಲ, ಹದಿನೈದನೇ ತಾರೀಕಿಗೆ ಐತ್ರಿ.
ಇನ್ನೂ ದೂರ ಐತ, ಇನ್ನೂ ದೂರ ಐತ್ ಬಿಡ.
ಏ, ಇನ್ನೂ ನಾಲ್ಕು ದಿನ, ಇನ್ನೇ ಎರಡು ದಿನ.
ಇದೇ ನಮ್ಮ ಓಪನಿಂಗಿಗೆ ಇದನ್ನ ಉಟ್ಕೊಂಬಾರಿ.
ಹ್ಞೂ
ಇದನ್ನ ಉಟ್ಕೊಬರ್ತೀರ.
ಹ್ಞೂ
ಹಾಂ, ಆತಲ್ವ?
ಆಯ್ತಾ?
ಹ್ಞೂ ಕುಂದ್ರಿ
ಇನ್ನೂ ಐತಿ.
ಇಲ್ಲ, ಅವ್ರ ಸಂಬಂಧ ಹದಿನೈದು ನಿಮಿಷ ಆತು ಕೊಡ್ತೀರಿ ನಮಗೆ.
ರೀ ನಸ್ರಿನ, ನೀವು ಕುತ್ಕೊಂಡ್ರೆ ಒಂದು ಸ್ವಲ್ಪ ಅನ್ನ ಉಂತಾರ.
ಏನ್ ತಗೋರಿ,
ಇಲ್ಲ ಚಾಚಿ, ಇಲ್ಲ ಇಲ್ಲ, ಅವ್ರು ಡ್ಯೂಟಿಗೆ
ಸ್ವಲ್ಪ ಇಷ್ಟಿಷ್ಟು ನೋಡಿ,
ಇಲ್ಲ ಇಲ್ಲ, ಮತ್ತೆ
ಹೋಗ್ಬೇಕು ಚಾಚಿ.
ಇಷ್ಟು ಇಷ್ಟು
ಅಯ್ಯ, ನಾನು ನಮ್ಮ
ಬರ್ತೈತಿ. ನಿಮ್ಮ ಮನ್ಯಾಗ ನಾವು ಯಾವ ಊಟಕ್ಕೆ ಹೋಗಲ್ಲ ಏನ್ರಿ ನಾವು?
ಮತ್ತೆ ಇಷ್ಟ ಕೊಡ್ತೀನಿ ನಾನು,
ನನ್ನ ಸೀರೆ यहाँ देख
ಈಗ ನಾವು ಸ್ವಲ್ಪ ಅರ್ಜೆಂಟ್ ಐತೆ ನಾವು, ಅದ್ರ ಸಂಬಂಧ
ಬೇಜಾರಾಗತ್ತೆ ನಾನು.
मेरा साड़ी वहाँ रखो, मैं कपड़े
ನಿಮ್ಗೆ ಹೇಳಿದ್ರಿ.
ಹೌದ್ರಿ, ಹಂಗೆ ಯಾಕೆ ಮಾಡ್ತೀರಿಪ್ಪ
यहाँ लेगा मैं.
तुम्हारे घर में
ನಸ್ರಿನ? ಒಂದು ಸ್ವಲ್ಪ ಉಣಂತ್ರಿಮ್ಮ.
हाँ,
ಇಲ್ಲ ಇಲ್ಲ, ನಾವು ಬರ್ತೇವಂತ, ಅವ್ರು ಡ್ಯೂಟಿಗೆ ಹೋಗ್ಬೇಕೀಗ.
ಅವ್ರಿಗೆ ಪೈಜಾಮರ ತರ್ಸಿದ್ರಿ ಅವ್ರಿಗೆ.
ಇಲ್ಲ, ಬರ್ತೇವಂತ.
हाँ, ಚಲೋ ಆತ್ ಬಿಡ್ರಿ.
ನಿಮ್ಮ ಮನೆಗೆ ಏನು ಉಣ್ಲಾರ್ದಂಗ ಹೋಗೇವೆ ನಾವು.
ಉಂತಾರೆ, ಅವ್ರು ಉಂತಾರೆ, ಅವ್ರು ಊಟ
ಜುಬ್ಬಾ ಪೈಜಾಮ ಹೊಲ್ಸ್ಕೊಳ್ಳಿ ಅಂತ.
हरेस लेके क्या मते?
ಮಾಡ್ತಾರೆ, ನೀವು ಕುಂತ್ನಿ ಅಂದ್ರೆ.
ಹಾಂ.
हाँ, अच्छा अच्छा, नीली कार्ड का कितना तक भी अई भी नीली कार्ड का किती?
मैं नको बोली तुम ನಿಲಿಯೋನಕ್ಕೆ ಅಭಿ
ಹ್ಮ್
ಹ್ಞೂ, ಅವ್ರಿಗೆ ಯಾವ್ದು ಬೇಕು ಅದನ್ನ ಕೊಡು.
ನೀಲಿ
ಇದು ಇದು ಚೆನ್ನಾಗೈತಲ್ಲ.
ಹ್ಮ್
ಚಂದ ಐತಿ, ಮಿಕ್ಸ್ ಅಂತ ಹೇಳಿ ನಾವು ಇದು ಮಾಡಿದ್ವಿ.
ಚಂದ ಐತೆ. ನೀಲಿ ಭಾಳ ಚಂದ ಐತೆ ಅಂತ ಅವತ್ತಿಟ್ಟ ತೆಗೆದು
ಹ್ಞೂ, ತಗೋರ್ ತಗೊಂಡ್ ತಗೋರ್ ಹಂಗಾರ ಅದನ್ನ.
ಯಾವ್ದು ಮಾವ?
ಅಂದೆಲ್ಲ.
ಲೇಮಾ ಕೋನ್ಸದ ಬಿ ತೇರಾಚೆ.
ಹಾಂ,
ಇದ್ರ ಜೊತೆ ಇದ್ರ ಜೊತೆ ನಾವು ಇದು ಮಾಡ್ರಿ.
ಹಸ್ರದಿತ್ತಂದ್ರ ಅಂದ್ರೆ ಹೊಲ್ಯಾಗ ಕೊಟ್ಟಿತ್ತಲ್ಲಮ್ಮ, ಅದಕ್ಕೆ ಕೇಳಿದೆ ನಾನು. ಹಿಂಗೆ ಚೆನ್ನಾಗೈತಳಮ್ಮ ಕಲರ್ ಸೀರಿದ.
ನಿಮಗೆ ಬೆಳ್ಳಗದಿರಲ್ಲ ನೀವು.
ನಿಮ್ಮ ಚಾಚರು ಚಂದ.
ಹ್ಞೂ
ಮಸ್ತೇನೆ.
ಏನು ಅವಮಾನ ಮಾಡಕತ್ತೇನು ಬೆಳಗದ್ರಿ ಅಂತ ಸುಳಪ್ಪಳ.
ಕರೆಂಟ್ ಚಾಚಿ, ಬೆಳ್ಳಗದಿರಲ್ಲ ನಿಮಗೆ ಚಂದ.
ಮೆತ್ತಗೈತಿ ನೋಡಿ ಸೀರೆ,
ಇಲ್ಲ, ಇದು ಹಸಿರು ಬೇರೆ ಐತಳಮ್ಮ.
ಹ್ಞೂ
ಚಂದ ಐತಿ ಸೀರೆ.
ಇದ್ರದ್ದು ಇದನ್ನ ಹೊಲ್ಸ್ಬೇಕು. ಚಂದ ಐತಿ, ಮಸ್ತ್ ಐತಿ.
ಇದು ಚಂದ ಐತೆ ಸೀರೆ, ಮಸ್ತ್ ಐತ್ವಾ ಸೀರೆ.
ಹ್ಞೂ, ಚಂದ ಐತ್ರಿ. ಹೇಳಿದ್ಲ ಈಗ ನಿನಗೆ ಎಂತ ಬೇಕು ನೀ ಹುಡ್ಕೋದು ಬೇಡ, ನಾನು ತೊಗೊಂಬರ್ತೀನಿ ಅದನ್ನ ಅಂತ.
ಆರಿಕ देखो.
ಹಾಂ, ಅರಿ ಪಕ್ಕದ ಮಸ್ತ್ ಐತೆಗೆ.
ಆರಿಪನ್ ಚಂದ ಐತ್ರಿ.
अच्छा है, देख, मस्त है साड़ी.
ಹ್ಞೂ,
ಮಸ್ತೇನೆ ಮಾ.
हम्म.
ಹ್ಞೂ
ಮಕ ನೋಡಲ್ಲ ಈಕಿಂದ
ಅಲ್ಲ, ಚಂದ
ಮಕ ನೋಡ ಅರಳೈತ್ ನೋಡಲ್ಲಿ ಮಕ.
ಅಳ್ಳೈತಿ ಮಕ.
ಮಕ ಅರಳೈತಲ್ಲ ಚಾಚಿ.
ಚಂದ ಐತಿ ಕರೆಗೂ.
ಹ್ಞೂ, ಇನ್ಮ್ಯಾ ಮತ್ತೆಲ್ರಿ ಕೊಡೋದನು ಇನ್ನ.
ಬಾರ್ಬೆ.
ಎಲ್ಲಾರು ಕುಟುಂಬ ಸಮೇತ ಬರ್ರಿ. ಆ ದಿನ ನಿಮ್ಮ ಮಕ್ಕಳನ್ನ ದೂರ ಇಡ್ರಿ ನಮ್ಮ ಮನೆಯವ್ರಲಿಂತ.
ಅವ್ರಿಗೆ ದೂರ ಇಡ ಅಂತ ಹೇಳಕ್ ಒಲ್ಲಿ, ಅವ್ರಿಗೆ ದೂರ ಇಡು ಅಂತ ಹೇಳಕ್ ಒಲ್ಲೆ.
ನೋಡಲ್ಲ ಮಕ ಹೆಂಗ್ ನೋಡತ್ತಾವ ನೋಡಲ್ಲಿ. ದೂರ ಇರ್ಲಿ ಅವ್ರಲಿಂತ, ಸ್ವಲ್ಪ ದೂರ ಇರ್ಲಿ.
ಅದನ್ನ ನೋಡಾತೀರಿ ಅಲ್ಲಿ.
ದೂರ ಬೇಡ, ಹತ್ತಿರ.
ಏ ಸುಮ್ಕುಂದ್ರಿ.
ಸ್ವಸ್ಥರಿಗೆ ನೋಡೋರು ಎಷ್ಟು ಖುಷಿ ಇದ್ದ ಹೇಳ್ತಾರ.
ಅಯ್ಯಯ್ಯ, ಆ ಪಲ್ಲಿಗೂ ಹೇಳಿ ಬಂದಾರ ಹರ್ಷಿ, ಅದಕ್ಕ ದುಗ್ಸೇನಕ್ಕಿಗಲ್ಲಿ
ಹ್ಞೂ
ಹೇಳಿ ಹೋಗಿ ಅರ್ಜ ಅಲ್ಲಿ
ಹೌದನ?
ಬಿಟ್ಟು ಬರ್ಲೆ.
ಹೋಗಿ ಬರ್ತೈತೆ ತೋರು.
ಹೋಯ್ ಬರೋಬ್ರಿ.
ಚಪಾತಿ ಮಾಡತ್ತಿ ಮಮ್ಮಿ?
ಚಪಾತಿ ಮಾಡಕತ್ತೀವಿ ನೋಡ, ಭಾರಿ ಹಣ್ಣಂತೀವಿ. ಎಲ್ಲಿಂದದು?
ಚಲೋ ಅದಾವ.
ಚಲೋ ಅದಾವ, ದೊಡ್ಡ ದೊಡ್ಡ ಸೇಬುನ ಹಾಕೈತೆ ಅವನ್ನ.
ಹ್ಞೂ
ನಾ ಸಣ್ಣ ನೋಡಿದ್ದೆ, ಎಷ್ಟು ದೊಡ್ಡ ನೋಡಿದ್ದಿಲ್ಲ ನಾನು.
ಹ್ಞೂ
ಪರಿಚಯ ತೊಗೊಂಬಂದ ಅವ್ರ ಅಪ್ಪನ ಕೂಡ ಹೋಗಲ್ಲ.
ಹೌದು.
ಹ್ಞೂ ಒಂದು ತಿನ್ನಕ್ಕಾಗಲ್ಲ ನೋಡಿ ಅವ್ನು ಹಂಗದ. ಅರಿ ಇವ್ರು ನೋಡಮ್ಮ, ಅವು ಚಂದ ಅಲ್ರಿ?
ನಲವತ್ತೈದು. ಚಂದ ಅದ, ಅಜ್ಜನ ಅದಾವ, ಮಸ್ತ್ ಅಜ್ಜನ ಅದಾವ, ಅಜ್ಜನ ಅದಾವ.
ಹ್ಞೂ, ಮಸ್ತ್ ಅದಾವ್ರಿ, ವಜಿನ ಅದ ರೀ. ಹ್ಞೂ, ಇದ್ರಾಗ ತಗೋರ್ಲ, ಐತಿ ನೋಡ್ರಿ.
ತಗೋ. ಸೀರೆ ಕಾಯಿಲೆ.
ಫುಗಿಂದೇನೆ.
ನನ್ನ ಸೀರೆ ಮಸ್ತ್ ಐತಮ್ಮ, ಚಂದ ಐತ್ರಿ.
ಹಾ, ಚಂದ ಐತಲ್ಲ ಸೀರೆ, ಭಾರಿ ಐತಿ.
ಹಾಂ, ಮಸ್ತ್ ಐತಮ್ಮ. ಹ್ಞೂ, ಭಾರಿ ಐತಮ್ಮ.
ಚಂದ ಐತಿ.
ಇಲ್ಲಿ ನೋಡ್ರಿ, ಊಟ ಕೊಟ್ಟಿವ್ರಿ ನಾವೀಗ. ಹೆಂಗೈತಿ ಯಾಸ್ಮಿನ? ಮತ್ತು ಮೀನಾ ಅಂತ ಬರಬಾರ್ದು ಬಾಯ್ ತಪ್ಪಿಕಿಗೆ. ಮೀನಾ ಇಲ್ರಿ ಇಲ್ಲಿ, ಯಾಸ್ಮಿನ ಅದಾಳ ಅಂತ ಹೇಳ್ರಿ. ಚೆನ್ನಾಗೈತೆ. ಹ್ಞೂ, ಊಟ ಮಾಡ್ರಿ. ರಿಯಾಜ, ಏನು ಮಾತಾಡವಲ್ಲ?
ಸೂಪರ್.
ಹಂಗೆ ಮಾಡ್ರಿ ಸೂಪರ್ ಅಂದಂಗನ. ಹ್ಞೂ ಹ್ಞೂ ಚಲೋ ಆತು ಬಿಡುವ. ಸ್ವಲ್ಪ ಜನ ಇಲ್ಲಿ ಕುಂತೀವ್ರಿ.